ನಮಸ್ಕಾರ, Kannada Janashree ವೀಕ್ಷಕರಿಗೆ ಶರಣು. ನಿಮ್ಮ ಮುಂದೆ ಬರೋ ಕಾರಣ ಏನಪ್ಪ ಅಂತಂದ್ರೆ, ಹುಬ್ಬಳ್ಳಿ ಒಳಗೆ ಒಂದು ಘಟನೆ ನಡೆದೈತಿ. ಏನಪ್ಪ ಆ ಘಟನೆ ಅಂತಂದ್ರೆ, ಒಬ್ಬ ಹುಡುಗಗ 8 ಜನ ಹೋಗಿ ಹೊಡೆದಾರ. ಯಾವ ಕಾರಣಕ್ಕೆ ಹೊಡೆದಾರ, ಎದಕ್ಕೆ ಹೊಡೆದಾರ, ಯಾವ ವಿಷಯದ ಸಂಬಂಧ ಹೊಡೆದಾರ? ಈ ಥರ ಪುಡಿ ರೌಡಿಗಳು ಬೆಳೆಯುವಂಥ ಕಾರಣ ಆಗತೈತಿ. ಪುಡಿ ರೌಡಿಗಳು 8 ಜನ ಹೋಗಿ ಒಂದು ಶಾಮಿಯಾನ ಅಂಗಡಿ ಹೊಡೆಯುವಂಥ ಅವಶ್ಯಕತೆ ಯಾಕೆ ಬಿತ್ತು? ಇದನ್ನು ನೀವು ಈ ವಿಡಿಯೋ ನೋಡ್ರಿ.
ಮಣಿ ಹೊಕ್ಕಿ ಹೊಡಿತೀನಿ, ಭಯ ಅಂದ್ರೇನೆ ಗೊತ್ತಿಲ್ಲ ಕಿರಣ್ಗೆ. ಹುಬ್ಬಳ್ಳಿಯಲ್ಲಿ ನಿಲ್ಲದ ಪುಡಿ ರೌಡಿಗಳ ಹಾವಳಿ. ಹೌದು, ಇತ್ತೀಚೆಗೆ ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಪುಡಿ ರೌಡಿಗಳ ಹಾವಳಿ ಹೆಚ್ಚಾಗಿದ್ದು, ಹಣಕಾಸಿನ ವಿಷಯಕ್ಕೆ ಸಂಬಂಧಿಸಿದಂತೆ ಹಾಗೂ ಇನ್ನಿತರೆ ಕಾರಣಗಳನ್ನು ಇಟ್ಟುಕೊಂಡೇ ಪುಡಿ ರೌಡಿಗಳು ಅಮಾಯಕ ಜನರ ಮೇಲೆ ತಮ್ಮ ದರ್ಪವನ್ನು ತೋರಿಸುತ್ತಿದ್ದಾರೆ. ಅದರಂತೆ ಗೊಪ್ಪನಕೊಪ್ಪದ ಮೆಟ್ರೋ ಪಾರ್ಕ್ ಹತ್ತಿರ ಶಾಮಿಯಾನ ಅಂಗಡಿಯಲ್ಲಿ ಕೆಲಸ ಮಾಡುವ ಶಂಕರ್ ಎಂಬಾತನ ಮೇಲೆ ಏಕಾಏಕಿ 8 ರಿಂದ 10 ಪುಡಿ ರೌಡಿಗಳ ಗುಂಪು ಹಲ್ಲೆ ಮಾಡಿದೆ. ಅಲ್ಲದೆ ಜೀವ ಬೆದರಿಕೆ ಕೂಡ ಹಾಕಿದ್ದಾರೆ. ಇನ್ನು ಹಲ್ಲೆ ಮಾಡಿದವರನ್ನು ಕಿರಣ್ ಉರ್ಫ್ 220 ಮತ್ತು ಗಗನ್ ಹಾಗೂ ಆತನ 7 ಜನ ಸಹಚರರು ಎಂದು ಗುರುತಿಸಲಾಗಿದೆ. ಇವರು ತಮಗೆ ಪ್ರತಿ ತಿಂಗಳು ಹಪ್ತಾ ನೀಡುವಂತೆ ಖ್ಯಾತಿ ತೆಗೆದಿದ್ದಾರೆ. ಆದರೆ ಇದನ್ನ ಶಂಕರ್ ಪ್ರಶ್ನೆ ಮಾಡಿದ್ದಕ್ಕೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ದಾರೆ. ಇನ್ನು ಹಲ್ಲೆಯ ದೃಶ್ಯಾವಳಿಗಳು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಇತ್ತ ಶಂಕರ್ ಗಾಯಗೊಂಡು ಕಿಮ್ಸ್ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲಾಗುತ್ತಿದ್ದಂತೆ ಇತ್ತ ಪುಡಿ ರೌಡಿಗಳು ಶಂಕರ್ ಸ್ನೇಹಿತನಿಗೆ ಕರೆ ಮಾಡಿ ಜೀವ ಬೆದರಿಕೆ ಹಾಕಿದ್ದಾರಂತೆ.
ನೋಡ್ದಾಗ ನಮ್ಮ ಮನೇನ.
ಅಲ್ಲ, ನಾ ಅಡ್ರೆಸ್ ನಿಮ್ದನ?
ಅಲ್ಲ, ನಿಮ್ಮ ಅಡ್ರೆಸ್ ಹೇಳ ನೀ. ಅವ ಏನ್ ಅಲ್ಲ.
ನಿಮ್ಮ ಅಡ್ರೆಸ್, ನನ್ನ ಹೆಸರು ಕಿರಣ ಗೋಕುನ್ಗೊಪ್ಪ ಟುಡುಂಡಿ ಕಿರಣ ಕಿರಣ ಮಗು ಅಂತನ.
ಹಾ, ನನ್ನ ಹೆಸರು ಮಂಜುನಾಥ್ ಉಪ್ಪಾರ್ ಅಂತ ಹೇಳಣ್ಣ.
ಮಂಜುನಾಥ್ ಉಪ್ಪಾರ್ ರೀ.
ಹಾನ.
ಉಪ್ಪಾರ್ ಅಂತ ನಾನು ನೋಡ್ದೀನಿ ರೀ.
ಅಂದ್ರೆ ಹೆದರಿಕಿಲ್ ಬಣ್ಣ ನಿಮ್ಗೆ ಹಂಗಂದ್ರಣ್ಣ ಒಟ್ಟ?
ಈಗ ಹೆದರಿಕೆ?
ಹಾನ.
ಭಯ ಅಂದ್ರೆ ಗೊತ್ತಿಲ್ಲ ರೀ ನಮ್ಗೆ.
ಏನ?
ಭಯ ಅನ್ನೋದು ಗೊತ್ತಿಲ್ಲ ನಮ್ಗೆ.
ಹಂಗಂದ್ರ ಹೊಡೆದ್ ಬಿಡ್ತೀರಿ ಬಣ್ಣ, ಹಂಗಂದ್ರ ನಾಳೆ ಬಂದು ಹೊಡಿತೀರಿ ಮತ್ತೆ ಹಂಗಂದ್ರ.
ಮೈ ಹಾಂ ಯಾರಿಗಿರಿ?
ನಾಳೆ ಬಂದು ಹೊಡಿ ಆತೋಣ ಒಟ್ಟು ಹೊಡಿತಿರಲ್ಲ, ಒಟ್ಟು ನಾಳೆ ಬಂದು ಹೊಡಿತಿರಲ್ಲ ನೀವು ಹಂಗ ಆಫೀಸ್ಗೆನ?
ಈ ಘಟನೆ ಅಶೋಕನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದ್ದು, ಪುಡಿ ರೌಡಿಗಳ ಹಾವಳಿಗೆ ಹುಬ್ಬಳ್ಳಿಯ ಜನತೆ ಬೆಚ್ಚಿ ಬಿದ್ದಂತಾಗಿದೆ. ಇವರ ಮೇಲೆ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಯಾವ ರೀತಿ ಕ್ರಮಗಳನ್ನು ಕೈಗೊಳ್ಳುತ್ತಾರೆ ಎಂಬುದನ್ನು ಕಾಯ್ದು ನೋಡಬೇಕಾಗಿದೆ. Bureau report, Kannada Janashree news, Hubballi.
ಇಂಥ ಪುಡಿ ರೌಡಿಗಳಿಗೆ ಏನರ ಮುಂದುವರಿಯಾಕ ಬಿಟ್ರೆ, ಈಗ ಒಬ್ಬ ಹುಡುಗ ಹೊಡೆದಾನ, ಇನ್ನು ಎಷ್ಟು ಜನಕ್ಕೆ ಹೊಡಿಬೋದು? ನಾನು ಇಲಾಖೆಗೆ ಹೇಳಾಕತ್ತೀನಿ, ಈ ಇಂಥ ಪುಡಿ ರೌಡಿಗಳಿಗೆ ಮಟ್ಟ ಹಾಕ್ರಿ, ಇಂಥ ಬಡಪಾಯಿಗಳನ್ನು ಬದುಕಿಸ್ರಿ. ಬಡಪಾಯಿಗಳು ಏನೋ ದುಡ್ಕೊಂಡು ತಿಂತಾರ, ಇಷ್ಟು ಕಷ್ಟಪಟ್ಟು ತಿನ್ನತ್ತಾರ. ಇಂಥ ಪುಡಿ ರೌಡಿಗಳು ನೀವೇನರ ಬೆಳೆಯಾಕ ಕೊಟ್ರಿ, ಇಂಥ ಅಮಾಯಕರ ಪಾಪ ಸತ್ತು ಹೋಗ್ತಾರ.
ಪಾಪ ಕಷ್ಟ ಸಾಲ ಸೋಲ ಮಾಡಿ ಅಂಗಡಿನ ಚಾಲು ಮಾಡಿರ್ತಾರೆ. ಆ ಅಂಗಡಿ ಚಾಲು ಮಾಡಿ ಕಷ್ಟ ಪಡ್ತಾ ಇರೋರು ಅವರು. ಆದ್ರೆ ಇವ್ರಿಗೆ ಹಪ್ತಾ ಬೇಕಂತ, ಇವ್ರಿಗೆ ಹಪ್ತಾ ಕೊಟ್ಟಿಲ್ಲ ಅಂತ ಹೊಡಿತಾರಂತ. ಯಾವ ನ್ಯಾಯ ರೀ ಇದು? ಯಾವ ಸ್ಥಿತಿಗೆ ಬಂದು ನಿಂತೈತ್ರಿ ನಮ್ಮ ದೇಶ? ನಮ್ಮ ಹುಡುಗರ ಮನಸ್ಥಿತಿ ಯಾವ ಸ್ಥಿತಿಗೆ ಬಂದು ನಿಂತೈತಿ? ಈ ಥರ ಕ್ರೂರವಾಗಿ ದುಡಿಯೋದು ಬದಲಿ ಭಿಕ್ಷೆ ಬೇಡಿ ಬದುಕಿದ್ರು ಅವ್ರಿಗೆ ಮರ್ಯಾದೆ ಐತಿ. ಈ ಥರ ಒಬ್ಬ ಹುಡುಗಗೆ ಹೊಡೆದು ಅವಂಗ ನೋವು ಮಾಡಿ ಅವ ಅಡ್ಮಿಂಟ್ ಆಗಿ ಅವ ತ್ರಾಸ ತಗೊಳ್ಳುವಂಥ ಅವಶ್ಯಕತೆನೇ ಇಲ್ಲ ಅಂಥೇಳಿ ನನ್ನ ಅನಿಸಿಕೆ. ಇದಕ್ಕೆ ನೀವೇನಂತೀರಿ? ನೀವೇ ಹೇಳ್ರಿ. ಎಲ್ಲ ನನ್ನ ಕನ್ನಡ ಜನಶ್ರೀಯ ವೀಕ್ಷಕರಿಗೆ ಶರಣು.